ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ವೀಕ್ಷಕರೇ, ಇವತ್ತು ನಾನು ಬಹಳ ಶಕ್ತಿದಾಯಕವಾದ, ಆರೋಗ್ಯಕ್ಕೆ ಬಹಳ ಒಳ್ಳೆಯದಾದ ಹುರಳಿ ಉಪ್ಪಿಟ್ಟು ಮಾಡಿ ತೋರಿಸಿದ್ದೀನಿ. ಹುರುಳಿಕಾಳು ನೆನೆಸಿ ಅದನ್ನು ರವೆ ಜೊತೆಗೆ ಹಾಕಿ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಡೀಟೇಲಾಗಿ ಎಲ್ಲ ಹೇಳಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ಕೊನೆಯವರೆಗೂ ನೋಡಿ. ಮತ್ತು ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಭಾಳಷ್ಟು ಜನ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತು ಅಲ್ಲಿ ಬೆಲ್ ಐಕಾನ್ ಬರ್ತಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಅಡುಗೆ ನೋಟಿಫಿಕೇಷನು ನಿಮಗೆ ಮೊದಲು ಬಂದು ತಲುಪತ್ತೆ. ಈಗ ಹುರಳಿ ಉಪ್ಪಿಟ್ಟು ಮಾಡೋದು ನೋಡೋಣವೇ? ಹುರಳಿ ಉಪ್ಪಿಟ್ಟು ಮಾಡೋಕ್ಕೆ ನಾನೊಂದು ನೂರು ಗ್ರಾಮ್ ಹುರುಳಿ ತೊಗೊಂಡಿದ್ದೀನಿ. ಹುರುಳಿ ಅಂದರೆ ನಿಮ್ಮೆಲ್ರಿಗೂ ಗೊತ್ತಿದೆ ಅಲ್ಲ, ಹಾರ್ಸ್ ಗ್ರಾಮ್ ಅಂತಾರಲ್ಲ ಇದು. ಓಕೆ, ಇದು ತೊಗೊಂಡು ಇದು ಓವರ್ ನೈಟ್ ಅಂದರೆ ನಿನ್ನೆ ರಾತ್ರಿನೇ ನೆನೆಸಿಟ್ಕೊಂಡಿದ್ದೀನಿ. ನೂರು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಅದು ನೆನೆಸಿದ ಮೇಲೆ ಇಷ್ಟು ಹೆಚ್ಚಾಗಿದೆ. ಇದನ್ನು ಈಗ ಕುಕ್ಕರ್ಗೆ ಹಾಕ್ಬಿಟ್ಟು ಇದು ಮುಳುಗುವಷ್ಟು ನೀರು ಹಾಕಿ ಮೂರು ವಿಸಿಲ್ ಕೂಗಿಸ್ಕೊಂಡು ಮೊದಲು ಹುರುಳಿನ ಬೇಯಿಸ್ಕೊಂಡ್ಬಿಡೋಣ. ಆ ಕಡೆ ಕುಕ್ಕರಲ್ಲಿ ಹುರುಳಿ ಕಾಳು ಹಾಕಿಟ್ಟಿದ್ದೀನಿ. ಇಲ್ಲಿ ಒಂದು ಎರಡು ಕಪ್ಪಷ್ಟು ಮೀಡಿಯಮ್ ರವೆ, ಮೀಡಿಯಮ್ ಉಪ್ಪಿಟ್ಟು ರವೆ ಅಂತಾರಲ್ಲ, ಅದನ್ನು ತೊಗೊಂಡು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಡೋಣ. ಅದು ಕುಕ್ಕರ್ ಕೂಗೋದೊಳಗೆ ನಾವು ಇದನ್ನು ರೆಡಿ ಮಾಡಿಟ್ಕೊಂಡ್ಬಿಡೋಣ. ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಒಳ್ಳೆ ಪರಿಮಳ ಬರಬೇಕು ಅಷ್ಟವರೆಗೂ ಸ್ವಲ್ಪ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ರವೆ ಘಮ ಘಮ ಅಂತ ಹುರಿದಿದೆ. ಇವಾಗ ಇದನ್ನು ತೆಗೆದು ಒಂದು ಬೇರೆ ಪಾತ್ರೆಗೆ ಹಾಕೊಂಡ್ಬಿಡೋಣ. ನೆನೆಸಿಟ್ಟಿದ್ದ ಹುರುಳಿ ಕಾಳು ಕುಕ್ಕರಲ್ಲಿ ಹಾಕೊಂಡಿದ್ನಲ್ಲ, ಅದು ಚೆನ್ನಾಗಿ ಬೆಂದಿದೆ. ಇವಾಗ ಮೂರು ವಿಸಿಲ್ ಕೂಗಿತ್ತು ನೋಡಿ, ಹೀಗೆ ಬೆಂದಿದೆ. ಇದ್ರೊಳಗೆ ಕಟ್ಟು ಬಂದಿದೆ. ಈಗ ನಾವೇನು ಮಾಡೋಣ ಅಂದರೆ ಈ ಹುರುಳಿ ಕಾಳು ಸೆಪ್ರೇಟು, ಕಟ್ಟು ಸೆಪ್ರೇಟು, ಒಂದು ಜಾಲಿ ಸ್ವಲ್ಪ ಅಂತ ತೆಗೆದು ಬೇರೆ ಬೇರೆ ಮಾಡಿ ಇಟ್ಕೊಂಡ್ಬಿಡೋಣ. ಕಟ್ಟನ್ನು ಮತ್ತೆ ಬೇರೆ ಇದಕ್ಕೆ ಉಪಯೋಗಿಸೋಣಂತೆ. ಈಗ ಹುರುಳಿ ಉಪ್ಪಿಟ್ಟು ಮಾಡೋಕ್ಕೆ ನಾನು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಅಡುಗೆ ಎಣ್ಣೆನೇ. ಕಾದಿದೆ. ಇವಾಗ ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಸಾಸಿವೆ, ಎರಡು ಸ್ಪೂನಷ್ಟು ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಐದು ಹಸಿ ಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಸೀಳಿಟ್ಕೊಂಡಿದ್ದೀನಿ. ಈ ಮೆಣಸಿನ್ಕಾಯಿ ಖಾರ ಇಲ್ಲ, ಅದಕ್ಕೋಸ್ಕರ ಐದು ಹಾಕೊಂಡಿದ್ದೀನಿ. ಖಾರ ಇರೋ ಮೆಣಸಿನ್ಕಾಯಿ ಇದ್ರೆ ಸ್ವಲ್ಪ ಕಡಿಮೆ ಹಾಕೊಳ್ಳಿ. ಒಂದು ಐದು ಎಸ್ಲು ಕರಿಬೇವು, ಮತ್ತು ಐದು ಚಿಕ್ಕ ಚಿಕ್ಕ ಈರುಳ್ಳಿ ಇತ್ತು, ಹಾಗಾಗಿ ಐದು ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡ್ಬಿಡೋಣ. ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಈಗ ನಾವೇನು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ವಲ್ಲ ಹುರುಳಿ, ನೂರು ಗ್ರಾಮ್ ಹುರುಳಿ, ಅದನ್ನು ಇದಕ್ಕೆ ಸೇರಿಸ್ಬಿಡೋಣ.
ಹುರುಳಿ ಈರುಳ್ಳಿ ಚೆನ್ನಾಗಿ ಬೆನ್ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ಅರಿಶಿನ ಹಾಕ್ಕೊಂಡು ತೆಂಗಿನ ತುರಿ, ಒಂದು ಸಣ್ಣ ಹೋಳಷ್ಟು ತೆಂಗಿನ ತುರಿ ತೊಗೊಂಡಿದ್ದೆ, ಅದನ್ನು ಈಗ ಒಂದು ಸ್ವಲ್ಪ ಹಾಕೊಳ್ಳೋಣ. ಇನ್ನು ಸ್ವಲ್ಪ ಇಟ್ಕೊಂಡಿದ್ದೀನಿ, ಅದು ಫೈನಲ್ ಆಗಿ ಹಾಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ನಾನು ಬಾಡಿಸ್ಕೊಂಡಿರೋ ಕಾರಣ ಆ ತೆಂಗಿನಕಾಯಲ್ಲಿರೋ ಜಿಡ್ಡಂಶ ಎಲ್ಲ ಉಪ್ಪಿಟ್ಟಿಗೆ ಬರುತ್ತೆ. ಹಾಗಾಗಿ ಉಪ್ಪಿಟ್ಟು ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಇನ್ನೊಂದು ಸ್ವಲ್ಪ ಕಡೆದಾಗಿ ಗಾರ್ನಿಷ್ ಮಾಡೋಕ್ಕೆ ಇಟ್ಕೊಳ್ಳೋಣ. ಇವಾಗ ಇದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇವಾಗ ನಾವು ಹುರಿದಿಟ್ಕೊಂಡಿದ್ದೀವಲ್ಲ ರವೆನ, ಆ ರವೆನ ಜೊತೆಗೆ ಸೇರಿಸಿ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ರವೆ ಮೊದಲೇ ಹುರಿದಿರೋದ್ರಿಂದ ಇದೇನು ಜಾಸ್ತಿ ಹುರಿಬೇಕಾಗಿಲ್ಲ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡ್ಬಿಡೋಣ. ಉಪ್ಪು ಸೇರಿಸ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿ ಅದರ ಅಳತೆಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೊಳ್ಳೋಣ. ಈಗ ನೋಡಿ, ಮೊದಲು ನಾನು ಆ ಹುರುಳಿಕಾಳು ಬಸ್ದಿಟ್ಟು ನೀರಿದೆಯಲ್ಲ, ಕುಕ್ಕರಿಂದ ತೆಗೆದಿಟ್ಕೊಂಡಿದ್ದೀನಲ್ಲ, ಅದನ್ನು ಉಪಯೋಗ ಪಡ್ಕೊಂಡ್ಬಿಡೋಣ. ಯಾಕಂದರೆ ಇದರೊಳಗೆ ಒಳ್ಳೆ ಶಕ್ತಿದಾಯಕ ಪದಾರ್ಥಗಳಿರುತ್ತೆ, ಅದನ್ನು ಬಿಸಾಡೋದು ಬೇಡ. ಆಮೇಲೆ ಇಷ್ಟು ಅಮೌಂಟಿಗೆ ಎಷ್ಟು ರಿಕ್ವೈರ್ಡ್ ಅಮೌಂಟ್ ಆಫ್ ವಾಟರ್ ಬೇಕೋ, ನೀರು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳೋಣ. ತಣ್ಣೀರೇ ಹಾಕೋತಾ ಇದ್ದೀನಿ, ಬಿಸಿನೀರು ಹಾಕೊಂಡಿಲ್ಲ. ಯಾಕಂದರೆ ಒಂದ್ಸಲ ಬಿಸಿನೀರು ಹಾಕೊಂಡ್ಬಿಟ್ರೆ ಮೈ ಮೇಲೆಲ್ಲ ಸಿಕ್ಕಾಪಟ್ಟೆ ಸಿಡಿಯತ್ತೆ, ಅದಕ್ಕೋಸ್ಕರ. ಇವಾಗ ಒಂದು ಸ್ಪೂನಷ್ಟು ಟೇಸ್ಟ್ ಎನ್ಹಾನ್ಸರ್, ಒಂದು ಸ್ಪೂನಷ್ಟು ಸಕ್ಕರೆ ಖಂಡಿತವಾಗಿ ಹಾಕಿ, ರುಚಿ ಚೆನ್ನಾಗಿ ಬರುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಕಡೆದಾಗಿ ಒಂದು ಸ್ವಲ್ಪ ತೆಂಗಿನಕಾಯಿ ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಇದನ್ನು ಗಾರ್ನಿಷಿಂಗ್ಗೆ ಮೇಲೆ ಹಾಕೋಣ. ಹಾಕಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸ ಹಿಂಡ್ಬಿಟ್ರೆ ನಮ್ಮ ಹುರಳಿ ಉಪ್ಪಿಟ್ಟು ರೆಡಿ. ಹೊಸ ಥರ ರುಚಿ ಅಲ್ವಾ ಇದು? ನೀವೆಲ್ಲ ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ಖಂಡಿತ ಮಾಡ್ಕೊಳ್ಳಿ. ಯಾಕಂದರೆ ಹುರುಳಿ ಬಹಳ ಶಕ್ತಿದಾಯಕ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಪ್ರೋಟೀನ್ಸ್ ಹೆಚ್ಚಿದೆ, ನಾರಿನಂಶ ಜಾಸ್ತಿ ಇದೆ. ಸೊ ಹಾಗಾಗಿ ಮನೇಲೆಲ್ಲರೂ ಖಂಡಿತ ಇದನ್ನು ಟ್ರೈ ಮಾಡಿ. ಗ್ಯಾಸ್ ಆಫ್ ಮಾಡಿದ್ದೀನಿ. ಈಗ ಒಂದು ಅರ್ಧ ನಿಂಬೆಹಣ್ಣು ಹೋಳಿಟ್ಕೊಂಡಿದ್ದೀನಿ, ಇದನ್ನು ಹಿಂಡ್ಕೊಂಬಿಡೋಣ. ಹಿಂಡ್ಕೊಂಬಡಿ ಮಿಕ್ಸ್ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಮುಚ್ಚಿಟ್ಬಿಟ್ರೆ ಆಮೇಲೆ ಸವಿಯೋಕ್ಕೆ ರೆಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಎಷ್ಟು ಮೆತ್ತಗಾಗಿದೆ ನೋಡಿ. ಮತ್ತು ನಿಮ್ಗೆ ಅಕಸ್ಮಾತ್ ಕನ್ಫ್ಯೂಷನ್ ಆಯ್ತಂದರೆ ಅಳತೆ ನೀರಿಂದ ಎಷ್ಟು ಅಂತ ಹೇಳಿದ್ರೆ, ನಾನು ಎರಡು ಕಪ್ ರವೆ ಹಾಕ್ಕೊಂಡಿದ್ದೀನಿ. ಸೊ ಎರಡು ಕಪ್ ರವೆನಲ್ಲಿ ಅದೇ ಕಪ್ಪಲ್ಲಿ ನೀವು ಐದರಿಂದ ಆರು ಕಪ್ಪಷ್ಟು ನೀರು ಧಾರಾಳವಾಗಿ ಹಾಕೋಬೋದು. ನೀರು ಎಳೆಯತ್ತೆ ಈ ರವೆ. ಇಷ್ಟು ಹೇಳಿ ಈಗ ನಮ್ಮ ವಿಡಿಯೋ ಮುಗಿಸ್ತೀವಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.